ಬಿಬಿಎಂಪಿಯಲ್ಲಿ ಕೆಲಸ ಆಗಬೇಕು ಅಂದ್ರೆ ಅಧಿಕಾರಿಗಳಿಗೆ ಕೈ ಬಿಸಿ ಮಾಡ್ಬೇಕಾ? ಸಾವಿರಗಳಲ್ಲಿ ಡೀಲ್ ಮಾಡ್ತಿದ್ದಾರೆ ಬಿಬಿಎಂಪಿ ಇಂಜಿನಿಯರ್ಸ್ಗಳು. ಎಸ್, ಈ ಸಂಬಂಧ ಒಂದು ಬ್ರೇಕಿಂಗ್ ಸುದ್ದಿ ಇದೆ, ನೋಡೋಣ. ಎಸ್, ಲಂಚಬಾಕ ಅಧಿಕಾರಿಗಳ ಅಸಲಿ ಬಣ್ಣವನ್ನ ಇವತ್ತು ಫ್ರೀಡಂ ಟಿವಿ ಬಟಾ ಬಯಲು ಮಾಡ್ತಾ ಇದೆ. ಬಿಗ್ ಬ್ರೇಕಿಂಗ್ ಸುದ್ದಿಯನ್ನ ಇವತ್ತು ನಿಮ್ಮ ಫ್ರೀಡಂ ಟಿವಿ ಬ್ರೇಕ್ ಮಾಡ್ತಾ ಇದೆ. ನಿರ್ಭಯತ್ವದಿಂದ ಇವತ್ತು ಫ್ರೀಡಂ ಟಿವಿ ಬ್ರೇಕ್ ಮಾಡ್ತಾ ಇದೆ. 25,000 ಲಂಚಕ್ಕೆ ಅಧಿಕಾರಿಯೊಬ್ಬ ಕೈ ಒಡ್ಡಿದ್ದಾನೆ. ಉತ್ತರಹಳ್ಳಿ ವಾರ್ಡ್ ನಂಬರ್ 184 ವಸತಿ ಕಟ್ಟಡವೊಂದಕ್ಕೆ ಸಂಬಂಧಪಟ್ಟ ಹಾಗೆ ಲಂಚವನ್ನ ನಿರ್ಲಜ್ಜನಾಗಿ ಸ್ವೀಕರಿಸಿದ್ದಾನೆ. ಕಾರು ಡ್ರೈವರ್ ಅವನ ಸಹಾಯದಿಂದ ಲಂಚವನ್ನ ಪಡೆದಿದ್ದಾನೆ. ಬೊಮ್ಮನಹಳ್ಳಿ ವಲಯ ಯೋಜನಾ ವಿಭಾಗದಲ್ಲಿ ಸಾವಿರ ಸಾವಿರ ಹಣ ಕೈಯಿಂದ ಕೈಗೆ ಪಾಸ್ ಆಗ್ತಾ ಇದೆ. ಹಣ ನೀಡದಿದ್ರೆ ಯಾವುದೇ ಕೆಲಸ ಆಗೋದಿಲ್ಲ ಅನ್ನೋ ಆರೋಪ. ನಕ್ಷೆ ಮಂಜೂರಾತಿಗೆ ಇಂತಿಷ್ಟು ಕಪ್ಪ ಕಾಣಿಕೆಗೆ ಡಿಮ್ಯಾಂಡ್. ನಾಚಿಕೆಯಾಗಬೇಕು ಅಧಿಕಾರಿಗಳಿಗೆ. ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ವಿಡಿಯೋ ಈಗ ನಿಮ್ಮ ಫ್ರೀಡಂ ಟಿವಿಯಲ್ಲಿ ಲಭ್ಯವಾಗಿದೆ. ನಾವು ಪದೇ ಪದೇ ಜನಸಾಮಾನ್ಯರ ಪರ ಅನ್ನೋದನ್ನ ಸಾಬೀತು ಮಾಡ್ತಾ ಇದ್ದೀವಿ. ಸಾವಿರಗಳಲ್ಲಿ ಡೀಲ್ ಮಾಡ್ತಾರೆ ಬಿಬಿಎಂಪಿ ಎಂಜಿನಿಯರ್ಸ್ಗಳು. ಲಜ್ಜೆಗೆಟ್ಟ ನಾಚಿಕೆಗೆಟ್ಟ ಬಿಬಿಎಂಪಿ ಅಧಿಕಾರಿಗಳು. ಬಿಬಿಎಂಪಿಯಲ್ಲಿ ತಾಂಡವಾಡ್ತಾ ಇದೆ ಭ್ರಷ್ಟಾಚಾರ. ಬಿಬಿಎಂಪಿ ಲಂಚಬಾಕ ಅಧಿಕಾರಿಗಳ ಅಸಲಿ ಬಣ್ಣವನ್ನ ಇವತ್ತು ಫ್ರೀಡಂ ಟಿವಿ ಬಟಾ ಬಯಲು ಮಾಡ್ತಾ ಇದೆ. ಬಿಬಿಎಂಪಿ ಕಮಿಷನರ್ ಅವರೇ, ಬೆಂಗಳೂರು ಉಸ್ತುವಾರಿ ಸಚಿವರೇ, ಸ್ವಲ್ಪ ಇತ್ತ ನೋಡಿ, ತಮ್ಮ ಕಿವಿಯನ್ನ ಅರಳಿಸಿ ಕಣ್ಣನ್ನ ಬಿಟ್ಟು ಈ ಸುದ್ದಿಯನ್ನ ನೀವು ನೋಡ್ಲೇಬೇಕು. ವಲಯ ಮಟ್ಟದಲ್ಲಿ ಹೀಗೆಲ್ಲ ರಾಜಾರೋಷವಾಗಿ ಲಂಚವನ್ನ ಸ್ವೀಕರಿಸ್ತಾರೆ ಅನ್ನೋದಾದ್ರೆ ವಸತಿ ಕಟ್ಟಡ ನಕ್ಷೆ ಮಂಜೂರಾತಿಗೆ ಕೊಡ್ಲೇಬೇಕಂತೆ ಲಂಚ. 25,000 ಲಂಚಕ್ಕೆ ಡಿಮ್ಯಾಂಡ್ ಇಟ್ಟ ಬೊಮ್ಮನಹಳ್ಳಿ ವಲಯದ ಶ್ವೇತಾ, ಉತ್ತರಹಳ್ಳಿ ವಾರ್ಡ್ ನಂಬರ್ 184, ಅದನ್ನು ಕೂಡ ನಾವು ಸ್ಪಷ್ಟವಾಗಿ ನಿಮಗೆ ತೋರಿಸ್ತಾ ಇದ್ದೀವಿ. ಕಾರು ಡ್ರೈವರ್ ಮೂಲಕ ಲಂಚ ಸ್ವೀಕರಿಸಿ. ಎಸ್, ಫ್ರೀಡಂ ಟಿವಿಯಲ್ಲಿ ಆ ದೃಶ್ಯವನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ ನಾವು. ನೀವು ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ ಅಲ್ಲ, ಇದು ಘನಂದಾರಿ ಕೆಲಸಕ್ಕೆ ಸಜ್ಜಾಗ್ತಾ ಇರುವಂತಹ ಒಂದು ತಂಡ ಅಲ್ಲ. ಕೆಲವೇ ಕೆಲವು ಕ್ಷಣಗಳಲ್ಲಿ ಕಾಂಚಾಣ ಹಸಿ ಕೈಗೆ ಬರಲು ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ನಾಚಿಕೆಗೆಟ್ಟ ಲಜ್ಜೆಗೆಟ್ಟ ಈ ಅಧಿಕಾರಿಗಳು.
ಈಗ ಅಲ್ಲಿ ಯಾರನ್ನ ಮೀಟ್ ಮಾಡಲಿ?
ನಿಮ್ಮ ಮಾನಸಿಕ.
ಹಾಂ,
ಅಲ್ಲಿ ಏನಿದೆ ಪಾಯಿಂಟು ನಾಳೆಗೆ ಇದೆ ಚೆಕ್ ಮಾಡಿ ಹೇಳ್ತಮ್ಮ.
ಈಗ ಜನರೇಟ್ ಆಗಿರುತ್ತೆ ಮೇಡಮ್.
ಹೇಳಿ.
ಏನೇನು?
ಅತ್ತೆ ಎಣಿಸ್ಕೊಂಬಿಡಿ.
ಎಲ್ಲಿದು?
ಈಗ ಅಲ್ಲಿ ಯಾರನ್ನ ಮೀಟ್ ಮಾಡಲಿ?
ನಿಮ್ಮ ಆರ್ಕಿಟೆಕ್ಟ್ ಯಾರು?
ಹಾಂ,
ನಿಮ್ಮ ಆರ್ಕಿಟೆಕ್ಟ್
ನೋ ಪಾರ್ಕಿಂಗ್ ಫೋಟೋ ಹಿಡಿಬೇಕು.
ಹಿಡಿತವ್ರಾ?
ಅಲ್ಲ, ಅದಕ್ಕೆ ಮೊಬೈಲ್ ಹಿಡ್ಕೊಂಡು ಹೋಗ್ಬೇಕು.
ಇಲ್ಲ, ಇದೆಯಲ್ಲ ಪಾರ್ಕ್, ನೋ ಪಾರ್ಕಿಂಗ್ ಇಲ್ಲ. ಮುಸ್ಲಿಮ್ಸ್ ಏರಿಯಾದಲ್ಲಿ ಯಾವ ನೋ ಪಾರ್ಕಿಂಗ್?
ಅಲ್ಲಿ ಮೊಬೈಲ್ ಹಿಡ್ಕೊಂಡು ಇರ್ತಾನಲ್ಲ, ಅದು
ಎಲ್ಲ ಆಯ್ತು.
ಈ ದೃಶ್ಯವನ್ನ. ಇದು ನೇರ ನೇರ 25,000 ಲಂಚಕ್ಕೆ ಡಿಮ್ಯಾಂಡ್ ಇಟ್ಟ ಬೊಮ್ಮನಹಳ್ಳಿ ವಲಯದ AE ಶ್ವೇತಾರ ಲಂಚ ಬಾಕದ ಆಟವನ್ನ ನಿಮಗೆ ನಾವು ಸ್ಪಷ್ಟವಾಗಿ ತೋರಿಸಿದ್ವಿ. ಯಾಕೆ ಗೊತ್ತಾ ಈ ಲಂಚ ಸ್ವೀಕಾರ ಇವರದ್ದು? ಉತ್ತರಹಳ್ಳಿ ವಾರ್ಡ್ ನಂಬರ್ 184 ವಸತಿ ಕಟ್ಟಡವೊಂದಕ್ಕೆ ನಕ್ಷೆ ಮಂಜೂರಾತಿಗೆ 25,000 ಡಿಮ್ಯಾಂಡ್ ಮಾಡಿರುವುದರ ಭಾಗವಾಗಿ ಒಂದು ಸ್ಥಳವನ್ನು ನಿಗದಿ ಮಾಡ್ತಾರೆ. ಆ ಸ್ಥಳದಲ್ಲಿ ಡ್ರೈವರ್ ಅನ್ನ ಬಳಸಿಕೊಂಡು ಲಂಚವನ್ನ ಸ್ವೀಕರಿಸ್ತಾರೆ AE ಶ್ವೇತಾ. ಸಂಭಾಳಿತಳಂತೆ ನಿಂತುಕೊಂಡಿದ್ದಾರೆ ಒಂದು ಜಾಗದಲ್ಲಿ. ಆದ್ರೆ ಚಾಲಕನ ಸಹಾಯದೊಂದಿಗೆ ಒಂದು ಕಡೆ ಶೆಕೆ, ದಾಹ ಸಹಿಸಿಕೊಳ್ಳಲಾಗದೆ ನೀರು ಕುಡಿತಾ ಇದ್ದಾರೆ. ಮತ್ತೊಂದು ಕಡೆ ತಮ್ಮ ಚಾಲಕನನ್ನ ಇಟ್ಟುಕೊಂಡು ಲಂಚವನ್ನ ಸ್ವೀಕರಿಸಿಕೊಳ್ತಾ ಇದ್ದಾರೆ.
ಮಾಡ್ತೀರಲ್ಲ ಮೇಡಮ್.
ಸರಿ ಆಯ್ತು,
ಆಫೀಸ್ಗೆ ಬರಲ್ಲ ಮೇಡಮ್?
ಹಾಕ್ತೀನಿ ಬಿಡಿ, ಹಾಕೋತೀನಿ.
ನಿಮ್ದು ಏನು ಅಂತ ಮಾಡಿ
ಶ್ರೀನಿವಾಸ್ ನಂಬರ್ ತಗೋ.
ಶ್ರೀನಿವಾಸ್ ನಂಬರ್. ಹಾಂ, ಕ್ಯಾಶ್ ಇದು ಮಾಡಿಬಿಟ್ಟು ಫೋನ್ ಪೇ ಮಾಡಿ ಕ್ಯಾಶ್ ಹೇಳಿ. ಶ್ರೀನಿವಾಸ್, ಶ್ರೀನಿವಾಸ್ ನಿಮ್ಮ ನಂಬರ್ ಕೊಡಿ,
ಅಣ್ಣ, 73380
ನಿಮ್ಮ ನಂಬರ್ ಹೇಳಿ. ಹ್ಞೂ,
73380 15748 sir.
ಸಾರಿ,
48 ಅಷ್ಟೇ. 73380 4.
7338015748. ಅಲ್ಲ, ಇಲ್ಲಿ ಇವಾಗ ಇದು ಜನರೇಟ್ ಮಾಡಕ್ಕೆ ಹೇಳಿದ್ರು ಇದು ರಿಸಿಪ್ಟ್ಗೆ.
ಒಂದು ಕಡೆ ಕಾರಿನ ಹೊರಗೆ ನಿಂತು AE ಶ್ವೇತಾ ಗಂಟಲು ತಣ್ಣಗೆ ಮಾಡಿಕೊಂಡ್ರೆ ಕಾರ್ ಒಳಗೆ ಕೂತು ಚಾಲಕ ಕೈ ಬಿಸಿ ಮಾಡಿಕೊಂಡ. ಇದು ಬಿಬಿಎಂಪಿ ಅಧಿಕಾರಿಗಳ ಲಂಚದಾಟವನ್ನ ಇವತ್ತು ಫ್ರೀಡಂ ಟಿವಿ ಬ್ರೇಕ್ ಮಾಡ್ತಾ ಇದೆ. ಜನರ ಮುಂದೆ ನಾವು ತೆರೆದಿಡ್ತಾ ಇದ್ದೀವಿ. ಉತ್ತರಹಳ್ಳಿ ವಾರ್ಡ್ ನಂಬರ್ 184 ವಸತಿ ಕಟ್ಟಡವೊಂದಕ್ಕೆ ನಕ್ಷೆ ಮಂಜೂರಾತಿಗೆ 25,000 ಡಿಮ್ಯಾಂಡ್ ಮಾಡಿದ್ರಂತೆ ಈ ಅಧಿಕಾರಿಗಳು. ಕಾರ್ ಡ್ರೈವರ್ ಮೂಲಕ ಲಂಚ ಸ್ವೀಕರಿಸಿದ ಸಹಾಯಕ ಇಂಜಿನಿಯರ್ ಶ್ವೇತಾ. ಸರ್ಕಾರ ಸಂಬಳ ಕೊಡುತ್ತೆ, ಸರ್ಕಾರ ಎಲ್ಲಾ ರೀತಿಯ ಅನುಕೂಲ ಕೊಡುತ್ತೆ, ಸರ್ಕಾರದಿಂದ ಎಲ್ಲಾ ಅನುಕೂಲವನ್ನ ಪಡೆದುಕೊಂಡು ಇದು ಯಾವ ತರಹದ ಲಂಚ ಸ್ವೀಕಾರ ಅಥವಾ ಇದು ಯಾವ ತರಹದ ದುಡಿಮೆ ಎನ್ನುವಂತಹದ್ದು ಜನ ತೀರ್ಮಾನ ಮಾಡಬೇಕು. ಜನರಿಗೆ ನಾವು ಲಂಚ ಬಾಕರ ದೃಶ್ಯವನ್ನ ತೋರಿಸಿದೀವಿ, ಅದು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಸರ್ಕಾರದ ಎಲ್ಲಾ ಅನುಕೂಲಗಳನ್ನ ಪಡೆದುಕೊಂಡು, ಎಲ್ಲಾ ರೀತಿಯ ಅನುಕೂಲಗಳನ್ನ ಸಹಾಯವನ್ನ ಪಡೆದುಕೊಂಡು ಮತ್ತು ಮತ್ತು ಲಂಚ ಪಡೆಯುತ್ತಾ ತಮ್ಮ ತಮ್ಮ ವೃತ್ತಿಯನ್ನ ತೋರಿಸ್ತಾ ಇದ್ದಾರೆ.
ಮಾಡ್ಕೊಡ್ತೀನಿ ನಾನು, ಯಾಕೆಂದ್ರೆ ಅವ್ರ ಹತ್ರ ಇಸ್ಕೊಂಡ್ಬಂದಿರೋದೇ
ಓಕೆ ಓಕೆ ಓಕೆ,
ನೀವು 5 ಹಾಕ್ಕೊಡಿ ಅಷ್ಟು, ಮುಗೀತು ಅಲ್ಲಿಗೆ.
ಸರಿ
ನಾನು ಯಾಕೆ.
ಅವಾಗೇ ಆಗುತ್ತೆ ಗೊತ್ತಾ, ನೆಕ್ಸ್ಟ್ ಫೈಲ್ ಬಂದಾಗ ನಮ್ಗೆ ಇದೇ ಇರಲ್ಲ, ಏನೋ
ಸರಿ ಸರಿ, ಈಗ ಚೆಕ್ ಮಾಡಿ ನಾನು ಫಸ್ಟು ಝೋನ್ ಹೇಳ್ತೀನಿ, ಆಮೇಲೆ ಏನಂತ ನಡೀಸ್ ಕೊಡ್ತೀನಿ.
ಕರೆಕ್ಟು. ನೀವು ಈಗ ನಮಗೆ ಒಂದು
ಇದೇ ಇರಲ್ಲ.
ಆ ರೋಡ್ ಬಿಡ್ತು ಮತ್ತೆ ಇದೆ.
ಅವ್ರಿಗೆ ಎಷ್ಟು ಹೇಳ್ಬೇಕು ಅನ್ನೋದು ಇವಾಗ ಗೊತ್ತಾಗೋಯ್ತಲ್ಲ, ನಾವು ಕಮ್ಮಿ ಹೇಳ್ಬಿಟ್ಟಿದ್ವಿ ಅದಕ್ಕೆ ಸರ್. ಅದಕ್ಕೆ ಈಗ ಕೊಟ್ಟಿರ್ತೀನಿ, ನೆಕ್ಸ್ಟ್ ಫೈಲಿಂದ ಇದು ಮಾಡಿ ನಿಮಗೆ ಕೊಡಲ ಅಲ್ಲೇ ಕೊಡ್ತೀನಿ.
ಸರಿ ಸರಿ ಸರಿ, ಚೆಕ್ ಮಾಡ್ಕೊಳ್ಳಿ.
ಅಲ್ಲ.
ಅದರಲ್ಲಿ ಲೊಕೇಶನ್ ಅಲ್ಲಿ ಏನಿದೆ ಪಾಯಿಂಟು ನಾಳೆಗೆ ಇದೆ ಚೆಕ್ ಮಾಡಿ ಇನ್ಫಾರ್ಮ್ ಮಾಡ್ತೀನಿ.
ಈಗ ಜನರೇಟ್ ಆಗಿರುತ್ತೆ ಮೇಡಮ್.
ಏನೇನಾ ಎಲ್ಲಿ?
ಅತ್ತೆ
ಇನ್ನು ಬಿಬಿಎಂಪಿಯಲ್ಲಿ ಕೆಲಸ ಆಗಬೇಕು ಅಂದ್ರೆ ಅಧಿಕಾರಿಗಳಿಗೆ ಕೈ ಬಿಸಿ ಮಾಡಲೇಬೇಕಾ ಎನ್ನುವಂತಹ ಪ್ರಶ್ನೆಯೂ ಕೂಡ ಹುಟ್ಟಿಕೊಂಡಿದೆ. ಕಾರಣ ದಾಖಲೆಗಳೆಲ್ಲವೂ ಇದ್ದು ಬಿಬಿಎಂಪಿಯಲ್ಲಿ ಯಾವುದೆಲ್ಲ ಜನಸಾಮಾನ್ಯರು ಕೆಲಸವನ್ನ ತೆಗೆದುಕೊಳ್ಳಬಹುದು ಅಥವಾ ಅಧಿಕಾರಿಗಳ ಆ ಕೆಲ ಕಾರ್ಯಗಳಿಂದ ಏನೆಲ್ಲ ಕೆಲಸ ಆಗಬೇಕೋ ಅವೆಲ್ಲವೂ ಕೂಡ ದಾಖಲೆಗಳಿದ್ರೆ ಇನ್ನು ಸಾಕಾಗೋದಿಲ್ಲ, ಅವರ ಕೈಗಳಿಗೆ ಲಂಚವನ್ನು ಕೊಡಬೇಕು. ಅದು ಈ ಅಧಿಕಾರಿಗಳು ಸಾಬೀತು ಮಾಡಿದ್ದಾರೆ. ಲಂಚ ಸ್ವೀಕಾರ ಮಾಡುವುದರ ಮೂಲಕ ಜನಸಾಮಾನ್ಯರ ಜೇಬಿಗೆ ಕತ್ತರಿ ಹಾಕ್ತಾ ಇದ್ದಾರೆ ಇವರುಗಳು. ಸಾವಿರಗಳಲ್ಲಿ ಡೀಲ್ ಮಾಡ್ತಾರೆ ಬಿಬಿಎಂಪಿ ಎಂಜಿನಿಯರ್ಸ್ಗಳು. ಬಿಬಿಎಂಪಿಯಲ್ಲಿ ತಾಂಡವಾಡ್ತಾ ಇದೆ ಭ್ರಷ್ಟಾಚಾರ ಎನ್ನುವಂತಹದ್ದು. ಬಿಬಿಎಂಪಿ ಲಂಚ ಬಾಕ ಅಧಿಕಾರಿಗಳ ಅಸಲಿ ಬಣ್ಣವನ್ನ ಇವತ್ತು ಫ್ರೀಡಂ ಟಿವಿ ಬಯಲು ಮಾಡಿದೆ.
ಅವ್ರು ಬಿಟ್ಬಿಟ್ಟು ಹೊರ್ಟೋಗಿದ್ರು.
ಬಿಬಿಎಂಪಿ ಕಮಿಷನರ್ ಅವರೇ, ಬೆಂಗಳೂರು ಉಸ್ತುವಾರಿ ಸಚಿವರೇ, ಸ್ವಲ್ಪ ಇತ್ತ ನೋಡಿ.
ಅದೇ ಶರತನು ಮಾಡಿಸ್ತೀನಿ ಅಂತೇಳಿ. ಅದು ಯಾವಾಗ ಇದು ಬಂದು ಲೀವ್ ಬರ್ತದೆ ಅಂತೇಳಿ ಬಿಟ್ಬಿಟ್ಟು ಹೊರ್ಟೋಗ್ತಾರೆ.
ನಿಮ್ಮ ಅಧಿಕಾರಿಗಳು ಅಥವಾ ನಿಮ್ಮ ವ್ಯಾಪ್ತಿಗೆ ಬರುವಂತಹ ಅಥವಾ ನಿಮ್ಮ ಅಧಿಕಾರದ ಕೆಳಗೆ ಬರುವಂತಹ ಅಧಿಕಾರಿಗಳ ಈ ಪ್ರತ್ಯಕ್ಷ ಸಾಕ್ಷಿ ಸಮೇತ ನಾವು ನಿಮಗೆ ತೋರಿಸ್ತೀವಿ.
ಆಮೇಲೆ ಇವರು ಹಂಗಾಗಿ ಅವರು
ಅವರಿಗೆ ನೀವು ಪಾಠ ಕಲಿಸಬೇಕು, ಇಲ್ಲವಾದಲ್ಲಿ ಜನ ಬುದ್ಧಿ ಕಲಿಸ್ತಾರೆ.
ಅದ್ರ ಬಗ್ಗೆ ನಾನು
ನೇರ ನೇರ 25,000 ಲಂಚಕ್ಕೆ ಡಿಮ್ಯಾಂಡ್ ಮಾಡ್ತಾರೆ ಅನ್ನೋದಾದ್ರೆ ಅವರು ಎಷ್ಟರ ಮಟ್ಟಿಗೆ ಲಜ್ಜೆಯನ್ನ ಕೆಟ್ಟಿದ್ದಾರೆ ಎನ್ನುವಂತಹದ್ದು.
ಇವ್ರ ಹತ್ರ ಅವರೇನು ಇಸ್ಕೊಂಡಿದ್ರು, ಅದೇ ಮುಂಚೆ ಫಾಲೋಅಪ್ ಮಾಡ್ತಿರೋನಲ್ಲ.
ಹ್ಞೂ ಸರಿ ಆಯಿತು. ಹ್ಞೂ
ಆಫೀಸ್ಗೆ ಬರಲ್ಲ ಮೇಡಮ್?
ಹಾಕ್ತೀನಿ ಬಿಡಿ, ಹಾಕೋತೀನಿ.
ಏ ನಿಮ್ದು ಏನು ಮಾಡ್ತೀವಿ ಮಾಡ್ತೀವಿ.
ಶ್ರೀನಿವಾಸ್ ನಂಬರ್ ತಗೋ.
ಶ್ರೀನಿವಾಸ್ ನಂಬರ್. ಹಾಂ, ಕ್ಯಾಶ್ ಇದು ಮಾಡ್ಬಿಟ್ಟು ಫೋನ್ಪೇ ಮಾಡಿ. ಕ್ಯಾಶ್ ನಾನೇ ಅದನ್ನು ಆಯಿತು ಕೊಡಿ ನಾನು ಮಾಡಿಸ್ತೀನಿ. ಅವ್ರು ಬಿಟ್ಬಿಟ್ಟು ಹೊರ್ಟೋಗಿದ್ರು.
ಯಾರು?
ಶರತನವರು ಮಾಡಿಸ್ತೀವಿ ಅಂತೇಳಿ. ಅದು ಯಾವಾಗ ಇದು ಬಂದು ಲೀವ್ ಬಫರ್ ಅಂತೇಳಿ ಬಿಟ್ಬಿಟ್ಟು ಹೊರಟೋಯ್ತಲ್ಲ. ಆಮೇಲೆ ಇವ್ರಿಗೂ ಪಾಪ ಇದು ಪ್ರಾಬ್ಲಮ್ ಆಯ್ತಲ್ಲ, ಸೊ ಹಂಗಾಗಿ ಅವರು ಹಾಸ್ಪಿಟ್ಲಲ್ಲಿ ಇದು ಮಾಡ್ಕೊಂಬಿಟ್ರು. ಆ ಕಡೆ ಗಮನ
ಏನಾದ್ರು ಇಸ್ಕೊಂಡಿದ್ದಾರೆ ಸರ್? ದುಡ್ಡು ಇಸ್ಕೊಂಡಿದ್ದಾರೆ ಸರ್?
ಅದು ಗೊತ್ತಿಲ್ಲ, ಅದನ್ನೇ ಅದ್ರ ಬಗ್ಗೆ ನಾನು ಕೇಳಕ್ಕೆ ಹೋಗಲಿಲ್ಲ.
ಯಾರ ಹತ್ರ?
ಇವ್ರ ಹತ್ರ ಅವ್ರೇನೋ ಇಸ್ಕೊಂಡಿದ್ರ ಅಂತ ಕೇಳಿದ್ರು.
ಹ್ಞೂ
ಅದೇ ಮುಂಚೆ ಫಾಲೋಅಪ್ ಮಾಡ್ತಿರೋನಲ್ಲ.
ಹ್ಞೂ ಸರಿ ಆಯಿತು. ಹ್ಞೂ
ಆಫೀಸ್ಗೆ ಬರಲ್ಲ ಮೇಡಮ್?
ಹಾಕ್ತೀನಿ ಬಿಡಿ, ಹಾಕೋತೀನಿ.
ಏ ನಿಮ್ದು ಏನು ಮಾಡ್ತೀವಿ ಮಾಡ್ತೀವಿ.
ಶ್ರೀನಿವಾಸ್ ನಂಬರ್ ತಗೋ.
ಶ್ರೀನಿವಾಸ್ ನಂಬರ್. ಹಾಂ, ಕ್ಯಾಶ್ ಇದು ಮಾಡ್ಬಿಟ್ಟು ಫೋನ್ಪೇ ಮಾಡಿ. ಕ್ಯಾಶ್ ಶ್ರೀನಿವಾಸ್, ಶ್ರೀನಿವಾಸ್ ನಿಮ್ಮ ನಂಬರ್ ಕೊಡಿ,
ಅಲ್ಲ, 73380.
ನಿಮ್ಮ ನಂಬರ್ ಹೇಳಿ.
ನಾವು ಇಷ್ಟು ಸ್ಟೋರಿಯನ್ನ ಇವತ್ತು ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ಭ್ರಷ್ಟ ಅಧಿಕಾರಿಗಳಿಗೆ ಸಚಿವರೇ ನೀವು ಬುದ್ಧಿಯನ್ನ ಕಲಿಸಬೇಕು. ಇನ್ನು ಪ್ರತಿ